ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. restaurant ಶೈಲಿಯಲ್ಲಿ ಒಂದು chicken chandini tikka ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಅದಕ್ಕೋಸ್ಕರ ಮೊದಲು ನಾನು chicken ಪೀಸ್ ತಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಬೋನ್ಲೆಸ್ ಅಲ್ಲ, ನಿಮಗೆ ಬೇಕಿದ್ರೆ ಬೋನ್ಲೆಸ್ ಪೀಸು ತಗೋಬೋದು. ನಾನು ಒಳ್ಳೊಳ್ಳೆ ಪೀಸ್ ನೋಡಿ, ಪೀಸ್ ಲೆಕ್ಕ ಹಾಕ್ಬಿಟ್ಟು ಹಾಕ್ತಾ ಇರೋದು. ಒಂದು 12 ಪೀಸ್ನಷ್ಟು ನಾನು ತಗೊಂಡಿದ್ದೀನಿ. ನೋಡಿ, ಈ ರೀತಿಯ ಸ್ವಲ್ಪ ಚೆನ್ನಾಗಿರೋ ಪೀಸ್ ತಗೊಳ್ಳಿ, ಸ್ವಲ್ಪ ದೊಡ್ಡಕ್ಕಿರೋ ಆ ರೀತಿಯದು ತಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಸ್ವಲ್ಪ ಹಾಕು, ಅಂದರೆ ಈ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಮಸಾಲೆಗಿರೋದೆಲ್ಲ ಹಾಕಬೇಡಿ. ಆಮೇಲೆ ನೋಡಿ, ಮೊಸರು ಸ್ವಲ್ಪ ಗಟ್ಟಿ ಮೊಸರು ತಗೋಬೇಕು. ನಾನಿಲ್ಲಿ ನೋಡಿ ಮನೇಲಿ ಮಾಡಿರೋ ಮೊಸರು, ಅದನ್ನು ಈ ರೀತಿ ಹಾಕ್ಬಿಟ್ಟು ಅದರಲ್ಲಿರೋ ನೀರೆಲ್ಲ ತೆಗೆದ್ಬಿಟ್ಟು ಈ ರೀತಿ ಹಾಕ್ತಾ ಇರೋದು. ಒಂದು 3 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಆಮೇಲೆ 1 ಟೇಬಲ್ ಸ್ಪೂನ್ನಷ್ಟು ಕಾಳು ಮೆಣಸು ಜಜ್ಜಿಬಿಟ್ಟು ಹಾಕ್ತಾ ಇರೋದು. ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನು ಹುಡಿ ಹುಡಿ ಅಲ್ಲ, ಜಜ್ಜಿದ್ರೆ ಸಾಕು. ನೆಕ್ಸ್ಟ್ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಈ ಮೂರು ಕೂಡ ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ, 2 ಟೀ ಸ್ಪೂನ್ನಷ್ಟು. ಇನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಲೈಮ್ ಜ್ಯೂಸ್ ಕೂಡ ಹಾಕ್ಕೊಳ್ಳಿ. ಹಾಗಿದ್ರೆ chicken ನಮಗೆ ಒಳ್ಳೆ ಸಾಫ್ಟಾಗಿ ಸಿಗುತ್ತೆ. ಇನ್ನು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಅದು ಹಾಗೆ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕಿರುವ ಮೇಯ್ನ್ Chandini ಟಿಕ್ಕಕ್ಕಿರುವ ಮಸಾಲ ರೆಡಿ ಮಾಡ್ತಾ ಇರೋದು. ನೋಡಿ, ನಾನಿಲ್ಲಿ ಸ್ವಲ್ಪ ಗೋಡಂಬಿ ನೆನೆಸಿಟ್ಟಿದ್ದೀನಿ, ಒಂದು 15ರಿಂದ 20ನಷ್ಟು ತಗೋಬೋದು. ನೆನೆಸಿಟ್ಟಂತಹ ಗೋಡಂಬಿ ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಚೀಸ್. ಮೊಜರೆಲ್ಲ ಚೀಸ್ ಹಾಕಬೇಡಿ, ನಾರ್ಮಲ್ ಪ್ರೋಸೆಸ್ಡ್ ಕ್ಯೂಬ್ ಎಲ್ಲ ಬರುತ್ತಲ್ವ, ಅದು ಉಪಯೋಗಿಸ್ಕೊಳ್ಳಿ. ಒಂದು 1/4 ಕಪ್ಪಿನಷ್ಟು ಚೀಸ್ ಬೇಕು ಇದಕ್ಕೆ. ಆಮೇಲೆ ಬೇಕಾಗಿರೋದು ಹಾಲು. ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಲು ಇದಕ್ಕೆ ಬೇಕಾಗಿರೋದು. ಇದನ್ನು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, Chandini ಟಿಕ್ಕಕ್ಕಿರುವ ಮೇಯ್ನ್ ಆಗಿರುವಂಥ ವೈಟ್ ಮಸಾಲೆ ಇಲ್ಲಿ ರೆಡಿಯಾಗಿದೆ. ನೋಡಿ, ಈ ರೀತಿ ಇರಬೇಕು, ಒಳ್ಳೆ ಕ್ರೀಮಿಯಾಗಿ ಇರಬೇಕು. ಇನ್ನು ಇದನ್ನು ನಾವಿಲ್ಲಿ ಮಿಕ್ಸ್ ಮಾಡಿಬಿಟ್ಟ ಚಿಕನ್ಗೆ ಇದನ್ನು ಸೇರಿಸಬೇಕು. ಸ್ವಲ್ಪ ಮಸಾಲೆ ಕೂಡ ವೇಸ್ಟ್ ಮಾಡಬೇಡಿ, ಯಾಕಂದರೆ ಅಷ್ಟು ರುಚಿಯಾಗಿರುವಂಥ ಒಂದು ಮಸಾಲೆ ಇದು. ಎಲ್ಲ ಕೂಡ ಹಾಕ್ಕೊಳ್ಳಿ ಇದಕ್ಕೆ. ಹಾಕ್ಬಿಟ್ಟು ಒಂದ್ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಫುಲ್ಲಾಗಿ ಕವರ್ ಆಗುವ ರೀತಿಯಲ್ಲಿ ಇರಬೇಕು. ಫೈನಲ್ ಆಗಿ ಇದಕ್ಕೆ ಬೇಕಾಗಿರೋದು ಫ್ರೆಶ್ ಕ್ರೀಮ್ 2 ಟೀ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಮಾರ್ಕೆಟಿಂದಲೂ ತಗೊಂಡು ಉಪಯೋಗಿಸ್ಬೋದು, ಅಥವಾ ಹಾಲಿನ ಕ್ರೀಮ್ ಇದೆಯಲ್ವ ಅದನ್ನು ಕಲೆಕ್ಟ್ ಮಾಡಿಬಿಟ್ಟು ಹಾಕ್ಬೋದು. ನಾನು ಅದೇ ಹಾಕಿರೋದು. ನೆಕ್ಸ್ಟ್ ಇದಕ್ಕೆ ಲಾಸ್ಟಾಗಿ ಏಲಕ್ಕಿ ಹುಡಿ ಕೂಡ ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿನಿಮಮ್ ಒಂದು ಅರ್ಧ ಗಂಟೆ ಹೊತ್ತಾದ್ರು ಇದನ್ನು ರೆಸ್ಟ್ ಮಾಡ್ಕೊಳ್ಳಿ. ನೋಡಿ, ನಾನೊಂದು 30 ನಿಮಿಷ ಹೊತ್ತು ರೆಸ್ಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಟೈಮ್ ಇದ್ದರೆ ಜಾಸ್ತಿನೂ ನಿಮಗೆ ರೆಸ್ಟ್ ಮಾಡ್ಬೋದು. ಆವಾಗ ಒಳ್ಳೆ ಆ ಮಸಾಲೆ ಎಲ್ಲ ಎಳ್ಕೊಂಡು ಸೂಪರಾಗಿ ಬರುತ್ತೆ.
ಇನ್ನು ನಾವು ಇದನ್ನು ಪ್ಯಾನಲ್ಲಿ ಹಾಕ್ಬಿಟ್ಟು ರೋಸ್ಟ್ ಮಾಡೋದು. ಸ್ವಲ್ಪ ಮೆಲ್ಟ್ ಮಾಡಿರುವಂಥ ಬೆಣ್ಣೆ ಬಟರ್ ಹಾಕ್ತಾ ಇದ್ದೀನಿ. ಅದರಲ್ಲಿ ಇದನ್ನು ಹಾಕ್ಬಿಟ್ಟು ಮಾಡ್ತಾ ಇರೋದು. ಓವೆನ್ ಇಲ್ಲದೆ ಮಾಡೋದು ಇದು. ಓವೆನ್ ಇದ್ದರೆ ಓವೆನಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಮಾಡ್ಬೋದು. ನಾವು ಈ ರೀತಿ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಬೇಕು. ಯಾಕಂದರೆ ಮೊದಲು ಈ ಪ್ಯಾನ್ ಬಿಸಿ ಆಗೋದಕ್ಕೆ ಮಾತ್ರ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕು. ಯಾಕಂದರೆ ಈ ನಾವು ಹಾಕಿರೋ ಮಸಾಲೆ ಎಲ್ಲ ಕಪ್ಪಾಗಿ ಬರಬಾರ್ದು. ನೋಡಿ, ಒಂದ್ಸಲ ಹಾಕ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಮಸಾಲೆ ಇದ್ದರೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಇದನ್ನು ಒಂದೇ ಬದಿ ಒಂದೇ ಟೈಮ್ಗೆ ಜಾಸ್ತಿ ಹೊತ್ತು ಬಿಸಿ ರೋಸ್ಟ್ ಮಾಡಲೂಬಾರ್ದು. ಸ್ವಲ್ಪ ಸ್ವಲ್ಪ ಆದ ಕೂಡಲೇ ಇದನ್ನು ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಬೇಯಿಸಬೇಕು. ಹಾಗಿದ್ರೆ ನಮಗೆ ಆ ಕಲರು ಕರೆಕ್ಟಾಗಿ ಸಿಗುತ್ತೆ, ಚಿಕನು ಕರೆಕ್ಟ್ ಬೆಂದು ಸಿಗುತ್ತೆ. ಕಡಿಮೆ ಉರಿಯಲ್ಲೇ ಇಟ್ಟು ಈ ರೀತಿ ಮಾಡಬೇಕು. ಆಮೇಲೆ ಪುನಃ ಮಸಾಲೆ ಇದ್ದರೆ ಅದರ ಮೇಲ್ಗಡೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಈ ರೀತಿ ಮಾಡ್ತಾ ಬನ್ನಿ, ಕಡಿಮೆ ಉರಿಯಲ್ಲಿ. ಆಮೇಲೆ ಸೈಡಲ್ಲಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಇದನ್ನು ರೋಸ್ಟ್ ಮಾಡಬೇಕು. ನೋಡಿ, ಈ ರೀತಿ ಬರಬೇಕು. ನಾನ್ ಸ್ಟಿಕ್ ಪ್ಯಾನಲ್ಲಿದ್ದರೆ ಆ ರೀತಿನೂ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಸೂಪರ್ ಆಗಿರುವಂತಹ ರೆಸ್ಟೋರೆಂಟ್ಗಳಲ್ಲೆಲ್ಲ ಸಿಗುವಂತಹ ಅದೇ ರುಚಿಯಲ್ಲಿ ನಮಗೆ ಮನೆಯಲ್ಲಿ ಈ ರೀತಿ chicken chandini tikka ಮಾಡ್ಬೋದು. ನಿಮಗೆ ಬೇಕಿರೋ ಇದರಲ್ಲಿ ಕೋಲಲ್ಲಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಸಾಫ್ಟಾಗಿರುತ್ತೆ, ಮಕ್ಕಳಿಗೆಲ್ಲಂತೂ ತುಂಬ ಇಷ್ಟ ಆಗುವಂಥ ಒಂದು ರೆಸಿಪಿ. ಅಂದರೆ ಜಾಸ್ತಿ ಸ್ಪೈಸಿ ಎಲ್ಲ ಇರಲ್ಲ ಅಲ್ವಾ, ಸಾಫ್ಟ್ ಆಗಿರುತ್ತೆ ಒಳಗಡೆ chicken ಎಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ, ಪೇಜ್ ಫಾಲೋ ಮಾಡೋದಕ್ಕೆ ಮರಿಬೇಡಿ. Okay, thank you.